So hi hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಇವತ್ತು ವ್ಲಾಗ್ ಮಾಡ್ತಿರೋದು ಕಾರಣ ಅಂದರೆ ಟೊಮೊಟೊ ಬಾತ್ ಮಾಡ್ತಾಯಿದ್ದೀರಿ. ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಕೋಬೋದು. ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಟೊಮೊಟೊ ಬಾತ್ಗೆ ನೋಡಿರಿ ಇಷ್ಟೇ ಇಂಗ್ರೀಡಿಯೆಂಟ್ಸು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ ನಾಲ್ಕು, ಕೊಬ್ಬರಿ ಸ್ವಲ್ಪ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀರಿ. ಮತ್ತು ಈರುಳ್ಳಿ, ಕರ್ಬೇವಿನ ಸೊಪ್ಪು, ಟೊಮೊಟೊ, ಪಲಾವ್ ಐಟಮು ಇಷ್ಟೇ. ಇವಾಗ ಕುಕ್ಕರ್ ಇಟ್ಕೊಂಡು ಎಣ್ಣೆ ನಾಲ್ಕು ಸ್ಪೂನು ಸಾಸಿವೆ ಹಾಕ್ಕೊಂಡಿದ್ದೀರಿ ಗೈಸ್. ಇಷ್ಟು ಹಾಕಿ ಸಾಸಿವೆ ಇವಾಗ ಚಟಪಟ ಅಂದೈತೆ ಗೈಸ್. ಇವಾಗ ಈರುಳ್ಳಿ ಹಾಕೋಣ. ಅದಕ್ಕೆ ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕೋಣ. ಇದಕ್ಕೆ ಪಲಾವ್ ಐಟಮ್ ಗೈಸ್ ಇಷ್ಟಿರುತ್ತಲ್ಲ ಅದೆಲ್ಲ ಹಾಕೋಣ. ಇದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್ ಹಾಕ್ಕೊತ ಇದ್ದೀನಿ. ಇನ್ನೊಂದು ಸ್ಪೂನ್ ಹಾಕೋಣ ಗೈಸ್, ಎರಡು ಸ್ಪೂನ್. ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹೊತ್ತು ಬಿಡ್ಬೇಕು ಗೈಸ್, ಮಿಕ್ಸ್ ಮಾಡಿಬಿಟ್ಟು. ನೋಡಿ ಗೈಸ್, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊತಾ ಇದೆ, ಆ ಥರ ಆಗಬೇಕು. ಇದು ಸ್ವಲ್ಪ ತಾ ಇದಾದ್ಮೇಲೆ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಇದು ಪೇಸ್ಟ್ ಮಾಡ್ಕೊಂಡಿರ್ತೀರಲ್ಲ ಗೈಸ್, ಟೊಮೊಟೊನ ಮತ್ತು ಕೊಬ್ಬರಿನ ಹಾಕೋಣ. ಮಿಕ್ಸ್ ಮಾಡ್ಕೊಂಡು ಇದನ್ನು ಕುದಿಯಕ್ಕೆ ಬಿಡಬೇಕು ಒಂದು ಎರಡು ನಿಮಿಷ. ಸ್ವಲ್ಪ ಖಾರದ ಪುಡಿ ಹಾಕ್ಕೊಬೇಕು. ನಿಮ್ಗೆ ಎಷ್ಟು ಖಾರ ಬೇಕೋ ನೋಡ್ಕೊಂಡು ಹಾಕ್ಕೊಳ್ರಿ ಗೈಸ್. ಹಸಿಮೆಣ್ಸಿನ್ಕಾಯಿ ಬೇಕಂದರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಳ್ರಿ, ಖಾರದ ಪುಡಿ ಬೇಕಂದರೆ ಖಾರದ ಪುಡಿನೂ ಹಾಕ್ಕೊಳ್ರಿ. ನಾವು ಖಾರದ ಪುಡಿ ಹಾಕ್ಕೊತಿದ್ದೀರಿ. ಖಾರ ಎಷ್ಟು ಬೇಕೋ ನಿಮ್ಗೆ ನೋಡ್ಕೊಂಡು ಅಷ್ಟು ಹಾಕ್ಕೊಳ್ರಿ ಗೈಸ್. ಮತ್ತು ಇಷ್ಟು ಧನಿಯಾ ಪುಡಿ, ಚಿಕ್ಕ ಸ್ಪೂನಲ್ಲಾದರೆ ಅರ್ಧ ಸ್ಪೂನ್ ಬರುತ್ತೆ ಗೈಸ್. ಆಮೇಲೆ ಇದಕ್ಕೆ ಗರಂ ಮಸಾಲ ಇಷ್ಟು, ಮತ್ತು ಇಷ್ಟು ಚಿಕನ್ ಮಸಾಲ.
ಗೈಸ್, ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ಇರುತ್ತೆ ಗೈಸ್. ಈ ಥರ ನೋಡ್ರಿ, ಎಣ್ಣೆ ಎಲ್ಲ ಬಿಟ್ಕೊಂಡೈತಲ್ಲ, ಆವಾಗ ಅಕ್ಕಿ ಎರಡು ಗ್ಲಾಸ್ ತಗೊಂಡಿದ್ದೀರಿ ಗೈಸ್. ಚೆನ್ನಾಗಿ ತೊಳ್ಕೊಂಡು ನೆನ್ಸಾದ್ರೂ ಇಟ್ಕೋಬೋದು ನೀವು, ಇಲ್ಲಾಂದರೆ ಹಂಗೆ ತೊಳ್ಕೊಂಡು ಹಂಗೆ ಹಾಕ್ಕೊಬೋದು. ಸ್ವಲ್ಪ ಹಿಂಗೆ ಮಾಡ್ಕೊಳ್ಳಿ ಸಾಕು. ಅಕ್ಕಿಗೆ ಮಸಾಲೆ ಎಲ್ಲ ಹಿಡೀಲಿ ಅಂತ ಅಷ್ಟೆ. ಅಕ್ಕಿಗೆ ಮಸಾಲೆ ಎಲ್ಲ ಇಟ್ಕೊಂಡ್ಲಿ ಅಂದ್ಬಿಟ್ಟು ಒಂದು ಟು ಮಿನಿಟ್ಸ್ ಹಿಂಗೆ ಬಿಡಬೇಕು. ಇವಾಗ ಇದಕ್ಕೆ ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕ್ಕೊತಿದ್ದೀರಿ ಗೈಸ್. ನೋಡ್ರಿ, ಈ ಥರ ಇದೆ. ಕೊತ್ತಂಬರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು ಗೈಸ್ ಹಿಂಗೆ. ಆಮೇಲೆ ಉಪ್ಪು ಹಾಕ್ಕೊಬೇಕು ರುಚಿಗೆ ತಕ್ಕಷ್ಟು, ನೋಡ್ಕೊಂಡು ಹಾಕ್ಕೊಳ್ಳಿ ಗೈಸ್. ಗೈಸ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಯಕ್ಕೆ ಬಿಡ್ಬೇಕು ಗೈಸ್. ಆಮೇಲೆ ಮುಚ್ಚಳ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಷಲ್ ಕೂಗಿಸ್ಬೇಕು ಗೈಸ್. ನೋಡಿ, ಇದು ಕುದೀತಾ ಇದೆ. ಮಿಕ್ಸ್ ಮಾಡಿಬಿಟ್ಟು ಹಿಂಗೊಂದ್ಸತಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಆದಮೇಲೆ ಮತ್ತೆ ತೋರಿಸ್ತೀನಿ ಗೈಸ್. ಗೈಸ್, ಫೈನಲಿ ಈ ಥರ ಇದೆ. ನೀವು ಒಂದ್ಸತಿ ಟ್ರೈ ಮಾಡಿ ಗೈಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.